ಯಾವತ್ತೂ siddaramaiah ನವರ ವಿರುದ್ಧ ಬಿಜೆಪಿಯವರು ಕತ್ತಿ ಮಸಿಯೋದಕ್ಕೆ ಶುರು ಮಾಡಿದ್ರು, ಯಾವತ್ತೂ siddaramaiah ನವರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆ ಪ್ರತಿಭಟನೆಗಳನ್ನ ಜೊತೆಗೆ ಹೋರಾಟಗಳನ್ನ ಜೊತೆಗೆ ಪಾದಯಾತ್ರೆಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು, ಅವತ್ತಿಂದ siddaramaiah ನವರು ಸಿಕ್ಕಾಪಟ್ಟೆ ಅಲರ್ಟ್ ಆಗಿಬಿಟ್ಟಿದ್ದಾರೆ. ನಾವು ಏನೋ ತಪ್ಪಿಲ್ದಿದ್ರು ಕೂಡ ಈ ರೀತಿಯಾದಂಥ ಸಂಕಷ್ಟವನ್ನ ನಮಗೆ ತಂದೊಡ್ಡಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಬಿಜೆಪಿಯ ನಾಯಕರ ಮೇಲೆ ಗಂಭೀರವಾದಂಥ ಆರೋಪಗಳಿವೆ, ಅವರನ್ನ ಹೇಗೆ ಸುಮ್ಮನೆ ಬಿಡೋದು ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಮೀಟಿಂಗ್ ಮಾಡಿ siddaramaiah ನವರಿಗೆ ತಿಳಿಸಿದ್ದಾರೆ. ಹಾಗಾಗಿನೇ ಕಾ ಬಿಜೆಪಿಯಲ್ಲಿ ಕೆಲವೊಂದಿಷ್ಟು ನಾಯಕರ ಮೇಲೆ ಏನು ಆರೋಪಗಳಿದಾವಲ್ಲ, ಅದರ ಮರು ತನಿಖೆಗೆ ಈಗ siddaramaiah ನವರು ಮನಸ್ಸು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಸದ್ದಿಲ್ಲದೆ ಕಾರ್ಯಾಚರಣೆ ಶುರು ಮಾಡಿದೆಯಾ ಕಾಂಗ್ರೆಸ್? siddaramaiah ನ ಕೆಣಕಿದವರಿಗೆ ನಿದ್ರಾಭಂಗ ಫಿಕ್ಸ್ ಆಯ್ತಾ? ಬಿಜೆಪಿಗರನ್ನ ಕೆಡ್ಡಾಗೆ ಕೆಡವಲು ಸೀಕ್ರೆಟ್ ಪ್ಲಾನ್ ಚಾಲು ಆಯ್ತಾ? ಹಾಗಾದ್ರೆ ಕಳೆದ ಕೆಲವು ದಿನಗಳಿಂದ ಶುರು ಆಯ್ತು ಬಿಜೆಪಿಗೆ ನಡುಕ. ಮುನಿರತ್ನ ಬಂಧನದ ಬಳಿಕ ಚೇಂಜ್ ಆಗೋಗಿದೆ ಈಗ ಸೀನ್. ಕಾಂಗ್ರೆಸ್ ಅಂಗಳದಲ್ಲಿ ವಿವಾದದ ಬೆಂಕಿ ಚೆಂಡು ಈಗ ಶಿಫ್ಟ್ ಆಗಿದೆ. ಬಿಜೆಪಿ ಕೋರ್ಟ್ಗೆ ದಗ ದಗ ಅಂತಿದೆ ಕಾಂಟ್ರವರ್ಸಿ ಜ್ವಾಲೆ. ಬಿಜೆಪಿ ನಾಯಕರ ಸುತ್ತಲೇ ಸುತ್ತಾ ಇದೆ ವಿವಾದದ ಸುಳಿ. ಬಿಜೆಪಿಗರ ವಿರುದ್ಧ ದಾಖಲಾಗ್ತಾ ಇದೆ ಸರಣಿ ಎಫ್ಐಆರ್. ಯಾವ್ಯಾವ ಬಿಜೆಪಿ ನಾಯಕರಿಗೆ ಕಾನೂನು ಕುಣಿಕೆ ಹಾಗಾದ್ರೆ ಈಗಿರುವಂತ ಪ್ರಶ್ನೆ. ಮೋಡ ಹಗರಣದಲ್ಲಿ siddaramaiah ನವರನ್ನ ಸಿಕ್ಕಾಕ್ಸಿ ಅವರನ್ನ ರಾಜೀನಾಮೆ ಕೊಡಿಸಬೇಕು ಅಂತ ಹೇಳಿ ಬಿಜೆಪಿಯವರು ಬಹಳಷ್ಟು ಪ್ರಯತ್ನವನ್ನ ಪಟ್ಟುಬಿಟ್ರು. ಅದಾದ ನಂತರ siddaramaiah ನವರು ಅಲರ್ಟ್ ಆಗಿ ಈಗ ಯಾವ್ಯಾವ ಬಿಜೆಪಿ ನಾಯಕರ ಮೇಲೆ ಆರೋಪಗಳಿದಾವೋ ಅವರಿಗೆ ಸರಿಯಾದಂತ ಶಿಕ್ಷೆ ಆಗಬೇಕು ಅಂತ ಹೇಳಿ ಈಗ ಒಂದು ನಿಟ್ಟಿನಲ್ಲಿ ನಿರ್ಧಾರವನ್ನ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ ಅಂಗಳದಲ್ಲಿ ಈಗ ಬೆಂಕಿಯ ಚೆಂಡು ಅಂದ್ರೆ ವಿವಾದದ ಬೆಂಕಿಯ ಚೆಂಡು ಶಿಫ್ಟ್ ಆಗಿದೆ. ಬಿಜೆಪಿಯ ಕೋರ್ಟ್ಗೆ ದಗ ದಗ ಅಂತ ಇದೆ ಈಗ ಕಾಂಟ್ರವರ್ಸಿ ಜ್ವಾಲೆ. ಬಿಜೆಪಿ ನಾಯಕರ ಸುತ್ತಾನೇ ಸುತ್ತುತ್ತಾ ಇದೆ ವಿವಾದದ ಸುಳಿ. ಹಾಗಾಗಿನೇ ಬಿಜೆಪಿಗರ ವಿರುದ್ಧ ಸರಣಿ ಎಫ್ಐಆರ್ಗಳು ದಾಖಲಾಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಈಗ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಲಾಗಿರೋದು ನಿಮಗೆಲ್ಲ ಗೊತ್ತೇ ಇರುವಂತಹ ವಿಚಾರ. ಇದರ ಜೊತೆಗೆ ಯಾವ್ಯಾವ ಬಿಜೆಪಿ ನಾಯಕರಿಗೆ ಕಾನೂನಿನ ಕುಣಿಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಕಾಂಗ್ರೆಸ್ ಕೆಡ್ಡಾಗೆ ಬಿದ್ದವರು ಯಾರು? ಮುನಿರತ್ನ, ಬಿಜೆಪಿಯ ಆರ್ ಆರ್ ನಗರದ ಶಾಸಕ, ರಾಜರಾಜೇಶ್ವರಿ ನಗರದ ಎಂ ಎಲ್ ಎ ಮುನಿರತ್ನ, ಮಾಜಿ ಸಚಿವ ಕೂಡ, ಈಗ ಹಾಲಿ ಶಾಸಕ ಕೂಡ. ಜಾತಿ ನಿಂದನೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಅದಾದ ನಂತರ ಅವರಿಗೆ ಇವತ್ತು ಅಂದ್ರೆ ನಿನ್ನೆ ಜಾಮೀನು ಮಂಜೂರಾಗಿತ್ತು, ಷರತ್ತುಬದ್ಧ ಜಾಮೀನು. ಇವತ್ತು ಅವರನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಮತ್ತೊಂದು ಕೇಸ್ ಅವರ ಮೇಲೆ ದಾಖಲಾಗಿದೆ. ಹಾಗಾಗಿನೇ ಅವರನ್ನ ಮತ್ತೆ ಕಗ್ಗಲಿಪುರ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ಏಕಾಏಕಿ ಓರ್ವ ಮಹಿಳೆ ಬರ್ತಾರೆ, ನನ್ನ ಮೇಲೆ ನಿರಂತರವಾಗಿ ಎರಡು ವರ್ಷಗಳ ಕಾಲ ಮುನಿರತ್ನ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತ ಹೇಳಿ ಆರೋಪ ಮಾಡಿ ಕಂಪ್ಲೇಂಟ್ ಕೂಡ ಕೊಡ್ತಾರೆ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ. ಅತ್ಯಾಚಾರ ಪ್ರಕರಣ ದಾಖಲಾಗಿದೆ ಮುನಿರತ್ನ ಅವರ ವಿರುದ್ಧ. ಹಾಗಾಗಿನೇ ಜಾತಿ ನಿಂದನೆ ಪ್ರಕರಣದಲ್ಲಿ ಅವರಿಗೆ ಜಾಮೀನು ಸಿಕ್ಕರೂ ಕೂಡ ಇವತ್ತು ಮತ್ತೆ ಅರೆಸ್ಟ್ ಆಗಿದ್ದಾರೆ ಮುನಿರತ್ನ. ಕಗ್ಗಲಿಪುರ ಪೊಲೀಸ್ ಠಾ ಪೊಲೀಸರಿಂದ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಹಾಗಾಗಿನೇ ಅವರನ್ನ ಸುಮ್ಮನೆ ಬಿಡುವ ಮಾತೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಕಡೆ ಒಕ್ಕಲಿಗರನ್ನ ತಡವಿದ್ದಾರೆ, ದಲಿತ ಸಮುದಾಯವನ್ನ ಅವಹೇಳನ ಮಾಡಿದ್ದಾರೆ, ಇದರ ಜೊತೆಗೆ ರೇಪ್ ಕೇಸ್ ಕೂಡ ದಾಖಲಾಗಿದೆ. ಹಾಗಾಗಿನೇ ಇದನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಬೇಕು ಕೇಸ್ ಅಂತ ಹೇಳಿ ಬಹಳಷ್ಟು ಪ್ರಯತ್ನವನ್ನ ಏನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಶೋಭಾ ಕರಂದ್ಲಾಜೆ, ಬಿಜೆಪಿಯ ಸಂಸದೆ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಇವ್ರ ಮೇಲೆ ಇರುವಂತ ಆರೋಪ ಏನು? ಎಫ್ಐಆರ್ ದಾಖಲಾಗಿದೆ ಇವ್ರ ಮೇಲೂ ಕೂಡ. ನಾಗಮಂಗಲ ಗಲಭೆ ಬಗ್ಗೆ ತಪ್ಪು ಮಾಹಿತಿ. ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಯಿತು ಹಿಂದೂ ಮತ್ತು ಮುಸ್ಲಿಮರ ನಡುವೆ. ಅಲ್ಲಿಗೆ ಹೋಗ್ತಾರೆ ಶೋಭಾ ಕರಂದ್ಲಾಜೆ ಅವರು, ದೊಡ್ಡ ಮಟ್ಟದಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ತಪ್ಪು ಮಾಹಿತಿಯನ್ನ ನೀಡ್ತಾರೆ ಈ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ. ಇದರಿಂದ ಅಶಾಂತಿ ಸೃಷ್ಟಿಸುವ ಹುನ್ನಾರ, ಅಶಾಂತಿ ಸೃಷ್ಟಿಯಾಗುತ್ತೆ. ಯಾರೋ ಒಬ್ಬ ನಾಯಕರು ಬಂದು ಬೇಕಾಬಿಟ್ಟು ಹೇಳಿಕೆಯನ್ನ ಕೊಟ್ಬಿಟ್ರೆ ಆ ಗಲಾಟೆ ಮತ್ತೊಂದು ಹಂತಕ್ಕೆ ಹೋಗುವಂತ ಸಾಧ್ಯತೆ ಇರುತ್ತೆ. B N S section one ninety two ಅಡಿ ಕೇಸ್ ದಾಖಲಾಗಿದೆ ಶೋಭಾ ಕರಂದ್ಲಾಜೆ ಅವರ ಮೇಲೆ. ನಾಗಮಂಗಲ ಟೌನ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಒಂದು ಮುನಿರತ್ನ, ಮತ್ತೊಂದು ಶೋಭಾ ಕರಂದ್ಲಾಜೆ ಆಯಿತು. ವಿಪಕ್ಷ ನಾಯಕ ಆರ್ ಅಶೋಕ್, ವಿಧಾನಸಭೆಯ ವಿಪಕ್ಷ ನಾಯಕರು ಆರ್ ಅಶೋಕ್ ಅವರು, ಇವರ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಅಶಾಂತಿ ಸೃಷ್ಟಿಗೆ ಯತ್ನ ಅಥವಾ ಗಲಭೆಗೆ ಪ್ರಚೋದನೆ ನೀಡಿದ ಆರೋಪದ ಅಡಿ ವಿಡಿಯೋ, ಫೋಟೋ ಮತ್ತು ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ. B N S section one ninety two ಅಡಿ ಕೇಸ್ ದಾಖಲಾಗಿದೆ. ನಾಗಮಂಗಲ ಟೌನ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವುದು. ಏನಾಯ್ತು ನಾಗಮಂಗಲದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿರುವಂತಹ ವಿಚಾರ. ಅಂತ ಗಲಭೆ ನಡೆಯುವಂತಹ ಸಂದರ್ಭದಲ್ಲಿ, ಕೋಮು ಗಲಭೆ ಅದು, ಹೋಗಿ ಶಾಂತಿಯುತವಾಗಿ ಮಾತನಾಡಿ ಬಗೆಹರಿಸಬೇಕು ಇಂಥ ನಾಯಕರುಗಳು. ಅದನ್ನ ಬಿಟ್ಟು ತಮ್ಮ ರಾಜಕೀಯ ಲಾಭಕ್ಕಾಗಿ ಪ್ರಚೋದನಾಕಾರಿ ಮಾತುಗಳನ್ನ ಆಡೋದು, ಪ್ರಚೋದನಾಕಾರಿ ಹೇಳಿಕೆಗಳನ್ನ ಮಾಡೋದು, ಕೊಡೋದು, ಜೊತೆಗೆ ಅಲ್ಲಿರುವಂತ ಹಿಂದೂಗಳಿಗೆ ಪ್ರವೋಕ್ ಮಾಡುವಂತ ಮಾತುಗಳನ್ನ ಆಡೋದು, ಇದೆಲ್ಲ ಮಾಡಿ ಮತ್ತೆ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗೋದು ಸರಿಯಲ್ಲ. ಪ್ರವೋಕ್ ಮಾಡಿದ್ದಾರೆ, ಪ್ರಚೋದನಾಕಾರಿ ಭಾಷಣಗಳನ್ನ ಮಾಡ್ತಾರೆ, ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಈಗ ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ನೀಡಲಾಗಿತ್ತು. ಹಾಗಾಗಿ ಎಫ್ I R ದಾಖಲಾಗಿದೆ ಆರ್ ಅಶೋಕ್ ಅವರ ಮೇಲೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್, ಬಿಜೆಪಿಯ ಶಾಸಕ, ವಿಜಯಪುರ ನಗರ. ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯ ಹಿರಿಯ ನಾಯಕರು ಕೂಡ ಹೌದು. ಅವರ ಮೇಲೆಯೂ ಕೂಡ ಎಫ್ಐಆರ್ ದಾಖಲಾಗಿದೆ. ಏನ್ ಕೇಸು? ರಾಹುಲ್ ಗಾಂಧಿ ಇದಾರಲ್ಲ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಕೊಟ್ಟ ನಂತರ ಅವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಅದು ಕೂಡ ಬೆಂಗಳೂರಿನ ಹೈಗ್ರೌಂಡ್ಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರೋದು. ಎಫ್ಐಆರ್ ಯಾಕೆ ಸುಮ್ ಸುಮ್ಮನೆ ದಾಖಲಾಗಲ್ಲ? ಅವಹೇಳನಕಾರಿಯಾಗಿ ಮಾತನಾಡಬಾರದು ಯಾರು ಕೂಡ, ಯಾರ ಮೇಲೆಯೂ ಅಥವಾ ಯಾರ ವಿರುದ್ಧವೂ ಕೂಡ. ರಾಹುಲ್ ಗಾಂಧಿ ಅವರು ಅಂತ ಅಂದ್ರೆ ಯತ್ನಾಳ್ ಸಿಡಿಮಿಡಿಗೊಂಡು ಬಿಡ್ತಾರೆ, ಬಾಯಿಗೆ ಬಂದಂಗೆ ಮಾತನಾಡ್ತಾರೆ, ಅವನ್ ಯಾವನ್ರಿ ಇವನ್ ಯಾವನ್ರಿ ಅಂತ ಹೇಳಿ. ಹಾಗಾಗಿನೇ ಕಾಂಗ್ರೆಸ್ ನಾಯಕರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಬೆಂಗಳೂರಿನ ಹೈಗ್ರೌಂಡ್ಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಇದರ ಜೊತೆಗೆ ಈಗ ಈ ಎಲ್ಲ ಕಂಪ್ಲೇಂಟ್ಗಳನ್ನ ಇಟ್ಕೊಂಡು, ಎಫ್ ಐ ಆರ್ ಕಾಪಿಗಳನ್ನ ಇಟ್ಕೊಂಡು ಇವರನ್ನ ಹೇಗಾದ್ರೂ ಮಾಡು ಮಾಡಿ ಅರೆಸ್ಟ್ ಮಾಡಿಸ್ಬೇಕು, ಜೊತೆಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೇಳಿ ಈಗ ಕಾಂಗ್ರೆಸ್ ನಾಯಕರು ನಿರ್ಧಾರ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರನ್ನ ಎಷ್ಟರ ಮಟ್ಟಿಗೆ ಭಯ ಪಡುವಂತೆ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ರೆ ಬಿಜೆಪಿ ನಾಯಕರು ಒದ್ದಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೊರಗಡೆ ತೋರಿಸ್ಕೊಳ್ತಾ ತೋರಿಸ್ಕೊಳ್ದೇ ಇರಬಹುದು, ಆದ್ರೆ ಒಳಗೊಳಗೆ ಭಯ ಇದ್ದೇ ಇದೆ. ಆ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆಯನ್ನ ಕೊಡಬೇಕಾದಂಥ ಪರಿಸ್ಥಿತಿ ಯಾವಾಗ ಬಂದ್ಬಿಡುತ್ತೋ ಅಂತ ಹೇಳಿ. ಹಾಗಾಗಿನೇ ಬಿಜೆಪಿ ನಾಯಕರನ್ನ ಅಷ್ಟು ಸುಲಭವಾಗಿ ನಾವು ಬಿಡೋದಿಲ್ಲ ಅಂತ ಹೇಳಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಈಗ ಸಿದ್ದರಾಮಯ್ಯನವರು ಅಂಡ್ ಕಾಂಗ್ರೆಸ್ ನಾಯಕರು. ಹಾಗಾಗಿ ಎಲ್ಲಾ ನಾಯಕರ ಲಿಸ್ಟ್ ಅನ್ನ ತೆಗೆಸಿದ್ದಾರೆ. ಯಾರ್ಯಾರ ಮೇಲೆ ಎಫ್ ಐ ಆರ್ ಆಗಿದೆ ಅದನ್ನು ನೋಡಿದ್ದಾರೆ. ಜೊತೆಗೆ ಯಾರ್ಯಾರ ಮೇಲೆ ಏನೇನು ಕೇಸ್ಗಳಿದಾವೆ ಅದನ್ನ ಮರು ತನಿಖೆ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಒಟ್ನಲ್ಲಿ ಬಿಜೆಪಿ ನಾಯಕರಿಗೆ ಬಿಸಿ ಮುಟ್ಟಿಸುವ ತನಕ ನಾನು ಸುಮ್ಮನೆ ಬಿಡಲ್ಲ ಅನ್ನೋ ನಿಟ್ಟಿನಲ್ಲಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಮುಖ್ಯಮಂತ್ರಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ.